ಮನ್ವಂತರ ಟಿ ವಿ ವೀಕ್ಷಕರಿಗೆ ನಮಸ್ಕಾರ. ನಿಪ್ಪಾನ್ ಪೇಂಟ್ಸ್ನ ಎನ್ ಸ್ಕ್ವೇರ್ ಮಾರಾಟ ಮಳಿಗೆ ಕೂಡ್ಲಿಗಿಯಲ್ಲಿ ಇಂದು ಉದ್ಘಾಟನೆ ಆಯಿತು. ಈ ಒಂದು ಉದ್ಘಾಟನೆಯನ್ನು ಪಟ್ಟಣ ಪಂಚಾಯಿತಿಯ ಅಧ್ಯಕ್ಷರಾದ ಕಾವಲಿ ಶಿವಪ್ಪ ನಾಯಕ ಅವರು ಉದ್ಘಾಟನೆ ಮಾಡಿದರು. ವೀಕ್ಷಕರೇ, ಬನ್ನಿ, ಅವರೆಲ್ಲ ಮಾತಾಡಿದ್ದಾರೆ. ಈ ಒಂದು ಪೇಂಟರ್ಸು ಹಾಗೆಯೇ ಹಲವು ರೀತಿಯ ವರ್ತಕರು ಇಲ್ಲಿ ಭಾಗವಹಿಸಿದ್ರು. ಬನ್ನಿ, ಈ ಕಾರ್ಯಕ್ರಮ ನೋಡ್ಕೊಂಬರೋಣ.
ಅಂತ assistant manager Ballari Nippon Paints. So ಇವತ್ತು ನಾವು new K G N paints ಕೂಡ್ಲಿಗಿಯಲ್ಲಿ pro ಸ್ಟೋರನ್ನು ಉದ್ಘಾಟನೆ ಮಾಡಿದ್ದೀವಿ. ಈ ಪ್ರೋ ಸ್ಟೋರ್ ಬಂದು ಒಂದು ಎಕ್ಸ್ಪೀರಿಯನ್ಸ್ ಸ್ಟೋರ್ ಅಂತಾನೆ ಹೇಳ್ಬೋದು. ಇದು ಬಳ್ಳಾರಿಯಲ್ಲಿ ಬಿಟ್ಟರೆ ಮತ್ತೆ ನೆಕ್ಸ್ಟ್ ಟೈಮ್ ನಾವು ಕೂಡ್ಲಿಗಿಯಲ್ಲಿ ಮಾಡ್ತಾ ಇದ್ದೀವಿ. ಇದು ಸೆಕೆಂಡ್ ಸ್ಟೋರ್ ಅಂತ ಹೇಳ್ಬೋದು ನಮ್ಮದು. ಓಕೆ, ಆ್ಯಂಡ್ ಕೂಡ್ಲಿಗಿ ಜನತೆಗೆ ಒಂದು ಒಳ್ಳೆ ಸಂದೇಶ ಏನಪ್ಪಾ ಅಂದರೆ, ಪೇಂಟ್ಗೆ ಸಂಬಂಧಿಸಪಟ್ಟಂತ ಯಾವುದೇ ಡೌಟ್ಸ್ ಇರಲಾರ್ದೆ ಈ ಒಂದು ಸ್ಟೋರಿಗೆ ಅವರು ವಿಸಿಟ್ ಕೊಟ್ಟು ಅವ್ರ ಡೌಟ್ಸನ್ನು ಕ್ಲಿಯರ್ ಮಾಡ್ಕೋಬೋದು. Not only paints, water proofing ಆಗಲಿ, ಎಕ್ಸ್ಟ್ರಾ ಕೋಟ್ ಕೋಟ್ಸ್ ಆಗಲಿ, ಏನೇ ಇದ್ನಪ್ಪ ಅಂದ್ರೂ ನೀವು ಇಲ್ಲಿ ಪೇಂಟಿಂಗ್ ಸೊಲ್ಯೂಷನ್ನ ಎಕ್ಸ್ಪೀರಿಯನ್ಸ್ ಮಾಡ್ಬೋದು ಈ ಸ್ಟೋರಿಗೆ ಬಂದು ನೀವು. ಇದು ಒಂದು ಕೂಡ್ಲಿಗಿ ಜನತೆಗೆ ಒಳ್ಳೆ ಸದುಪಯೋಗ ಪಡತಕ್ಕಂಥ ಒಂದು ಅವಸರ ಆಗಿರುತ್ತೆ. ಸೊ ಈ ಒಂದು ಸ್ಟೋರಿಗೆ ದಯವಿಟ್ಟು ಭೇಟಿ ಕೊಡಿ. ಆ್ಯಂಡ್ ನಮ್ಮ ಕಸ್ಟಮರ್ ಕಸ್ಟಮರ್ಗೆ ಒಳ್ಳೆ ಅವಕಾಶ ಇದೆ. ನಮ್ಮ ಸುಲೇಮಾನ್ ಅವರು ಒಳ್ಳೆ ಸಹಕಾರ ಮಾಡ್ತಾರೆ ನಿಮಗೆ ಅಂತ ಹೇಳಿ ಆ, ಈ ಒಂದು ಇದು ಮಾಡ್ತೀನಿ.
Thank you, ಧನ್ಯವಾದ.
ನಿಪ್ಪಾನ್ ಪೇಂಟ್ ಇವತ್ತಿನ ದಿವಸದಲ್ಲಿ ಕರ್ನಾಟಕದಲ್ಲಿ ಇದು ನಲವತ್ತ ಏಳನೇ store, forty seventh store. So ಆದಷ್ಟು ಬೇಗ ಇನ್ನೊಂದು ತಿಂಗಳಲ್ಲೇ ನಾವು ಐವತ್ತು ಅನ್ನೋ ಒಂದು ಮೈಲಿಗಲ್ಲನ್ನು ಮುಟ್ತಾ ಇದ್ದೀವಿ. ಆ, ಇದಕ್ಕೆ ಸಹಕರಿಸಿದಂಥ ಎಲ್ಲ ಪೇಂಟ್ ಡೀಲರ್ಗಳಿಗೂ ಹಾಗೂ ಕಾಂಟ್ರಾಕ್ಟರ್ಸ್, ಪೇಂಟರ್ಸ್, ಇಂಜಿನಿಯರ್ಸ್, ಆರ್ಕಿಟೆಕ್ಟ್ಸ್ಗೆ ನಿಪ್ಪಾನ್ ಪೇಂಟ್ ವತಿಯಿಂದ ತುಂಬ ಧನ್ಯವಾದಗಳನ್ನು ಹೇಳೋಕೆ ಬಯಸ್ತೇನೆ. Thank you so much. Without your cooperation this wouldn't have been possible. So ಅದಕ್ಕಾಗಿ ತುಂಬ thanks. ಇದೇ ರೀತಿ ಒಂದು ಸಹಕಾರವನ್ನು ಕಂಟಿನ್ಯೂ ಇಡಿ. ನಿಪ್ಪಾನ್ ಪೇಂಟ್ಸ್ ಇವತ್ತಿಗೆ ಸುಮಾರು ಆ, ಒಂದೂವರೆ ಶತಮಾನ, ಅಂದರೆ ಒಂದೂರ ಐವತ್ತು ವರ್ಷ ಇತಿಹಾಸ ಉಳ್ಳಂಥ ಒಂದು ಕಂಪನಿ. ಯಾವ ಕಂಪನಿಗೂ ಇಷ್ಟು ದೊಡ್ಡದಾದ ಒಂದು ಇತಿಹಾಸ ನಿಮಗೆ ಹುಡುಕಿದ್ರೆ ತುಂಬ ಕಡಿಮೆ ಸಿಗೋದು. ಸೊ ಅದರಲ್ಲಿ ನಿಪ್ಪಾನ್ ಪೇಂಟ್ ಜಪಾನಿಂದ ಆ, ಬಂದಿದ್ದಿದೆ. ಇಂಡಿಯಾದಲ್ಲಿ ಟೂ ತೌಸಂಡ್ ಸಿಕ್ಸಲ್ಲಿ ನಾವು ಸ್ಟಾರ್ಟ್ ಮಾಡಿದ್ದೀವಿ. ಇಂಡಿಯಾಕ್ಕೆ ಶುರು ಮಾಡಿದಾಗಲೇ ತುಂಬ ಹೊಸ್ತು, ಅಂದರೆ ಫಸ್ಟ್ ಟೈಮ್ ಇನ್ ಇಂಡಿಯಾ ಅಂತ ಒಂದು ಕಾನ್ಸೆಪ್ಟನ್ನು ತುಂಬ ಪ್ರಾಡಕ್ಟಲ್ಲೂ ಕಾನ್ಸೆಪ್ಟ್ಸಲ್ಲೂ ಸ್ಟೋರ್ಸಲ್ಲೂ ಕೊಟ್ಟಿದ್ದಾಗಿದೆ. ನಿಪ್ಪಾನ್ ಪೇಂಟಲ್ಲಿ ತುಂಬ ಒಂದು ಫಂಕ್ಷನಲ್ ಪ್ರಾಡಕ್ಟ್ಸ್ ಬರ್ತಾ ಇದೆ. ಯಾವಾಗಲೂ ನಾವು ಇದನ್ನು ಜನತೆಗೆ ಕೊಡ್ತಾ ಇದ್ದೀವಿ. ಈ ಫಂಕ್ಷನಲ್ ಪ್ರಾಡಕ್ಟ್ಸ್ ಯಾವ ರೀತಿಯಾಗಿ ಜನಕ್ಕೆ ಹೆಲ್ಪ್ ಆಗುತ್ತೆ ಅಂದರೆ, ಯಾವುದೇ ರೀತಿ ಅವ್ರದ್ದು ಬಿಲ್ಡಿಂಗ್ ವಾಲ್ ಆಗಿರ್ಬೋದು, ಟೆರಸ್ ಆಗಿರ್ಬೋದು, ಮೆಟಲ್ ಆಗಿರ್ಬೋದು, ವುಡ್ ಆಗಿರ್ಬೋದು, ಅದಕ್ಕೆ ಯಾವುದೇ ರೀತಿ ಒಂದು ಸರ್ಫೇಸ್ ಇದ್ರೂ ಕೂಡ, ಯಾವುದೇ ರೀತಿ ಒಂದು ಪ್ರಾಬ್ಲಮ್ ಇದ್ರೂ ಕೂಡ ಅದನ್ನ ಅಡ್ರೆಸ್ ಮಾಡಿ, ಅಂದ್ರೆ ರಿಪೇರ್ ಮಾಡಿ ಅಥವಾ ಸರಿಯಾಗಿ ಇಡುವಂತ ಒಂದು ಲೆಕ್ಕಾಚಾರದಲ್ಲಿ ಈ ಫಂಕ್ಷನಲ್ ಪ್ರಾಡಕ್ಟ್ಸ್ ಅನ್ನ ಇಂಡಿಯಾದ್ದು ಜನತೆಗೆ ಕೊಡ್ತಾ ಇದೆ. ಹಾಗಾಗಿ ಇವತ್ತಿನ ದಿವಸದಲ್ಲಿ ನೀವು ನೋಡಿದ್ರೆ ತುಂಬಾ ಕಡಿಮೆ ಸಮಯದಲ್ಲಿ ನಿಪ್ಪಾನ್ ಪೇಂಟ್ ಒಂದು ನ್ಯೂ ಮೈಲ್ ಸ್ಟೋನ್ ಅಂತ ನಾವು ಹೇಳ್ಬೋದು. ಆ ರೀತಿಯಾಗಿ ಬೆಳೆದಿದ್ದಿದೆ ಸುಮಾರು ಹದಿನೇಳು ಹದಿನೆಂಟು ವರ್ಷದಲ್ಲಿ. ಈ ರೀತಿ ಇದಕ್ಕೂ ಮೊದಲು ಸುಮಾರು ಎಪ್ಪತ್ತು ಎಂಬತ್ತು ವರ್ಷದಿಂದ ಇಂಡಿಯಾದಲ್ಲಿ ಕಂಪನಿಗಳಿವೆ. ಆದರೆ ಸಾಕಷ್ಟು ಹೊಸ ಪ್ರಾಡಕ್ಟು, ಫಂಕ್ಷನಲ್ ಪ್ರಾಡಕ್ಟ್ಸ್ ಅನ್ನ ಕೊಟ್ಟಿದ್ದ ಕೀರ್ತಿ ನಿಪ್ಪಾನ್ ಪೇಂಟಿಗೆ ಸೇರ್ತದೆ. ಹಾಗಾಗಿ ಕೂಡ್ಲಿಗಿ ಜನತೆಗೆ ಇನ್ನೊಂದು ವಿನಂತಿ ಅಂತ ಹೇಳಿದ್ರೆ, ನೀವು ಸಾಕಷ್ಟು ಬರೀ ಪೇಂಟು, ಬಣ್ಣ ಆ ಥರ ಕೇಳಿರ್ಬೋದು. ಸೊ ನಾನೀಗೇನು ಹೇಳ್ತಾ ಇದ್ದೀನಿ, ಫಂಕ್ಷನಲ್ ಪ್ರಾಡಕ್ಟ್ಸ್ ಅಂದ್ರೆ ಹೀಟ್ ಕಡಿಮೆ ಮಾಡೋದೇ ಇರ್ಬೋದು, ವಾಟರ್ ಪ್ರೂಫ್ ಅಂದ್ರೆ ನಿಮ್ಗೆ ಲೀಕೇಜ್ ಕಡಿಮೆ ಮಾಡೋದು ಆಗಿರ್ಬೋದು, ಇಂಥ ಸಾಕಷ್ಟು ಪ್ರಾಡಕ್ಟ್ಗಳನ್ನ ಮಾರ್ಕೆಟಿಗೆ ಬಿಟ್ಟಿದ್ದಿದೆ. ಯಾವುದಕ್ಕೂ ಪೇಂಟ್ ಪರ್ಚೇಸ್ ಮಾಡೋ ಮೊದಲು ಒಂದು ಸಾರಿ ಈ ಸ್ಟೋರಿಗೆ ಭೇಟಿ ಕೊಡಿ. ಇದರಲ್ಲಿ ನಿಮಗೆ ಒಂದು ಪೇಂಟ್ ಬಗ್ಗೆ ನಾಲೆಜ್ ಅಂತ ಹೇಳ್ಬೋದು ನಾನು, ಆ ನಾಲೆಜ್ ನಿಮ್ಗೆ ಸಿಗ್ತದೆ. ಹಾಗೆ ಸುಲೇಮಾನ್ ಅವರು ತುಂಬಾ ಕೋಆಪರೇಟಿವ್ ಇದ್ದಾರೆ, ನಿಮ್ಗೆ ಅವ್ರಿಗೂ ಎಕ್ಸ್ಪೀರಿಯನ್ಸ್ ಕೂಡ ಇದೆ. ಆ ರೀತಿಯ ಎಕ್ಸ್ಪೀರಿಯನ್ಸ್ ಅನ್ನ ತಮ್ಮ ಜೊತೆಗೆ ಹಂಚ್ಕೊಳ್ತಾರೆ. ನಿಮ್ದು ಏನೇ ಕ್ವರೀಸ್ ಇದ್ರೂ ಕೂಡ ಅವ್ರು ನಿಮ್ಗೆ ಸಾಲ್ವ್ ಮಾಡೋ ಕೊಡು ಕೊಡೋ ಒಂದು ಆ, ವಿಶ್ವಾಸ ನಮ್ಗಿದೆ. ಅವರು ಹಾಗೆ ಮಾಡ್ಕೊಡ್ತಾ ಇದ್ದಾರೆ. ಅವರು ತುಂಬಾ ಬೆಳೀತಾ ಇದ್ದಾರೆ. ಅವ್ರ ನೆಟ್ವರ್ಕ್ ಕೂಡ ತುಂಬಾ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗ್ತಾ ಇದೆ. ಅದಕ್ಕಾಗಿ ಈ ಸ್ಟೋರನ್ನು ಹಾಕಿದ್ದಿದೆ. ಆ, ವಿಜಯ್ ಹೇಳ್ದಾಗೆ ಇದು ಬಳ್ಳಾರಿ, ಆ, ಮೊದಲಿನ ಬಳ್ಳಾರಿ ಡಿಸ್ಟ್ರಿಕ್ಟ್ ಅಲ್ಲಿ ಇದು ಎರಡನೇ ಸ್ಟೋರ್ ಆಗಿದೆ. ಅದಕ್ಕೆ ಎಲ್ಲರೂ ತಪ್ಪದೆ ಪೇಂಟ್ ಮಾಡೋರು ಎಲ್ಲರೂ ತಪ್ಪದೆ ಪೇಂಟರು, ಕಾಂಟ್ರಾಕ್ಟರ್ಸು, ಇಂಜಿನಿಯರ್ಸು, ಆರ್ಕಿಟೆಕ್ಟ್ಸ್ ಯಾರೇ ಇರಲಿ ಒಂದ್ಸರಿ ಭೇಟಿ ಕೊಡಿ. ಪೇಂಟ್ ಪರ್ಚೇಸ್ ಮಾಡ್ಲೇಬೇಕಂತಲ್ಲ, ಒಂದ್ಸರಿ ಭೇಟಿ ಕೊಟ್ಟು ಈ ಕಾನ್ಸೆಪ್ಟ್ ಅನ್ನ ಅರ್ಥ ಮಾಡ್ಕೊಳ್ಳಿ ಅಂತ ನಾನು ಕೇಳ್ಕೊಳ್ತೀನಿ. Thank you.
ತಮ್ಮ ಹೆಸರು ಸರ್?
ತಮ್ಮ ಹೆಸರು?
ವಿನಯ್ ಪಡಸಲ್ಗಿ ಅಂತ.
ನೂತನ ಶಾಪನ್ನು ಇವತ್ತೆಲ್ಲ ಪಟ್ಟಣದ ಎಲ್ಲ ಮುಖಂಡರುಗಳು ಹಾಗೂ ನಿಪ್ಪಾನ್ ಕಂಪನಿಯ ಎಲ್ಲ ಮುಖ್ಯಸ್ಥರು ಹಾಗೂ ಕೂಡ್ಲಿಗಿ ಜನರಿಗೆ ಯಾರಿಗೂ ಕೂಡ ಗೊತ್ತಿಲ್ಲದಂತೆ ಸದ್ದು ಮಾಡಿರ್ತಕ್ಕಂಥ ಸುಲೇಮಾನ್ ರವರಿಗೆ ಮೊದಲ ಮೊದಲಾಗಿ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಯಾಕಂತ ಹೇಳಿದರೆ ಇವತ್ತು ಕೂಡ್ಲಿಗಿ ತಾಲೂಕು ಅಂತ ಹೇಳಿದರೆ ಹಿಂದುಳಿದ ತಾಲೂಕು ಅಂತೇಳಿ ಎಲ್ಲ ಕಡೆಗೆ ಭಾಷಣ ಮಾಡ್ತಾ ಇದ್ದೀವಿ. ಅಂಥ ದಿನಗಳಲ್ಲಿ ಒಂದು ವ್ಯಾಪಾರ ಉದ್ಯಮದಲ್ಲಿ ಬಳ್ಳಾರಿ ಡಿಸ್ಟಿಕ್ನಲ್ಲಿ ಕೂಡ್ಲಿಗಿ ಎರಡನೇ ಸ್ಥಾನ ಅಂತ ಹೇಳಿದರೆ ನಮ್ಮ ಜನರಿಗೆ ಭಾಳ ಖುಷಿ ಆಗ್ತದೆ. ಹಾಗಾಗಿ ನಮಗೆ ನಮ್ಮ ಜಿಲ್ಲಾ ಇಂಜಿನಿಯರ್ ಹೇಳ್ತಿದ್ರು, ಏಷ್ಯನ್ ಪೇಂಟಿಗೆ ಅವೆಲ್ಲ ಭಾಳ ಹಣ ಭಾಳ ಕಾಸ್ಟ್ಲಿ ಆಗ್ತಿತ್ತು, ನಿಪ್ಪನ್ ಬಂದಮೇಲೆ ಭಾಳ ಜನರಿಗೆ ಅನುಕೂಲ ಆಗಿದೆ ಅಂತ ಎಲ್ಲ ಇಂಜಿನಿಯರ್ಸ್ ಎಲ್ಲ ಹೇಳ್ತಿದ್ರು ನಮಗೆ. ಹಾಗಾಗಿ ನಮ್ಮ ತಾಲೂಕಿನಲ್ಲಿ ಅತಿ ಹಿಂದುಳಿದಿರ್ತಕ್ಕಂಥ ಜನಾಂಗದ ಜಾಸ್ತಿ ಇರೋದ್ರಿಂದ ಅವ್ರಿಗೆ ಕೂಡ ಅವರು ಕನ್ಸು ಕಟ್ತಿರ್ತಾರೆ, ಒಂದು ಸಣ್ಣ ಮನೆ ಮಾಡ್ಕೋಬೇಕು, ನಾವು ಪೇಂಟ್ ಮಾಡಿ ಎಲ್ಲರಂಗೆ ನಾವು ಕೂಡ ಇರಬೇಕು ಅಂತೇಳಿ ಒಂದು ಆಸೆ ಮತ್ತು ಅವರು ಇಟ್ಕೊಂಡಿರ್ತಾರೆ. ಅಂಥ ಆಶಯಗಳಿಗೆ ನಿಪ್ಪನ್ ಪೇಂಟ್ ಕೂಡ ಮತ್ತು ಸಾಕ್ಷಿ ಆಗ್ಬೇಕಂತ ಕೇಳ್ಕೊಳ್ತೇನೆ. ಯಾಕಂದರೆ ಬಡವರ ಕೈಗೆ ಎಟುಕುವ ದರದಲ್ಲಿ ಪೇಂಟ್ಗಳನ್ನು ಕೊಟ್ಟರೆ ಅದು ಕೂಡ ಚೆನ್ನಾಗಿರ್ತದೆ. ಅದು ಕೂಡ ಒಂದೇನಾದ್ರು ಪ್ರಾಡಕ್ಟ್ ಇದ್ದರೆ ಜನರು ಕೂಡ ಅನುಕೂಲ ಮಾಡೋಕ್ಕಾಗ್ತದೆ. ನಿಜವಾಗ್ಲೂ ಕೂಡ ನಮಗೆ ಸುಲೇಮಾನ್ ಅನ್ನೋದು ನಾವು ಒಂದು ಸತಿ ಎರಡು ಸತಿ ಪೇಂಟಿಗೆ ಅಷ್ಟೇ ಬಂದಿದ್ದೀವಿ, ಅಷ್ಟೇ ಪರಿಚಯ, ಜಾಸ್ತಿ ಪರಿಚಯ ಇಲ್ಲ. ಮತ್ತೇನಾದ್ರೂ ಅದು ಬಾಕಿ ಬರೋದಿದ್ರೆ ಯಾರೋ ಒಂದಿಬ್ಬರು ಬಂದು ಹೇಳಪ್ಪ ಟೈಮು ನಾವು ಕೊಡ್ತೀವಿ ಅಂತೇಳಿ ಅದು ಒಂದು ಕೂಡ ಪಾಪ ಆತಗೆ ಎರಡು ಸತಿ ಮಾತಾಡಿದ್ವಿ. ನಿಜವಾಗ್ಲೂ ಕೂಡ ಇಂಥ ಸಾಧನೆ ಮಾಡಿದ್ದು ನಮ್ಮ ಕೂಡ್ಲಿಗಿ ಜನರಿಗೆ ಭಾಳ ಖುಷಿ ತಂದಿರ್ತಕ್ಕಂಥ ಸುಲೇಮಾನ. ಇದು ಹೆಚ್ಚೆಚ್ಚು ಈ ಒಂದು ಉದ್ಯಮ, ಯಾಕಂದರೆ ಈ ಮಟ್ಟಕ್ಕೆ ಬಳ್ಳಾರಿ ಬಿಟ್ಟರೆ ಕೂಡ್ಲಿಗಿ ಸೆಕೆಂಡ್ ಪ್ಲೇಸ್ ಅಂತ ಹೇಳಿ ನಮಗೆ ಕೂಡ ಹೆಮ್ಮೆ ಆಗ್ತದೆ. ನಾನು ಪಟ್ಟಣ ಪಂಚಾಯತ್ ಅಧ್ಯಕ್ಷನಾಗಿ ಭಾಳ ಖುಷಿ ಪಡ್ತಾ ಇದ್ದೀನಿ. ಸರ್ಕಾರಿ ಯಾವುದಾದ್ರೂ ಕಾಮಗಾರಿಗಳಿಗೆ ನಮ್ಮ ಮಾನ್ಯ ಶಾಸಕರು ಎನ್ ಟಿ ಶ್ರೀನಿವಾಸ ಕೂಡ ತಾವು ಒಂದ್ಸತಿ ಭೇಟಿ ಮಾಡೋದು ಸುಲೇಮಾನ್ ಮತ್ತು ಕಂಪ್ನಿಯವರು. ಯಾಕಂತ ಹೇಳಿದರೆ ಸಾಕಷ್ಟು ಇವತ್ತು ಶಾಲೆ ಬಿಲ್ಡಿಂಗ್ಗಳಿರ್ಬೋದು, ಕಾಂಪೌಂಡ್ಗಳಿರ್ಬೋದು, ಬೇಕಾದಷ್ಟು ಅನುದಾನ ತಂದಿದ್ದಾರೆ ಮಾನ್ಯ ಶಾಸಕರು. ಯಾಕಂದ್ರೆ ಅವ್ರನ್ನ ಅವ್ರ ಹೆಸರು ತರೋದು ಅವಶ್ಯಕತೆ ಇಲ್ಲ. ಆದರೂ ಕೂಡ ಮತ್ತು ನಿಮ್ಮ ಕಂಪನಿಯಿಂದ ಸ್ವಲ್ಪ ರೇಟ್ ಏನಾದರೂ ಕಡಿಮೆ ಮಾಡಿ ಕೊಡೋದಾದರೆ ಅವರು ಕೂಡ ರೆಫರ್ ಮಾಡಿದರೆ ನಿಮ್ಮ ಬಳ್ಳಾರಿ ಡಿಸ್ಟ್ರಿಕ್ಟ್ ಫಸ್ಟ್ ಆಗ್ಬೇಕಂತೇಳಿ ಕೇಳ್ಕೊಂಡು ನಾನು
ಇಪ್ಪತ್ತು ಮನೆ ಇದಾವೆ. ಪ್ರತಿ ಮನೆ ಕೂಡ ನಾನು ಸುಲೇಮಾನ್ ಹತ್ರ ಡಿಸ್ಕೌಂಟ್ ಮಾಡೋದಕ್ಕೆ ಹೋಗ್ತಾ ಇದ್ದಿಲ್ಲ. ಯಾಕೆಂದ್ರೆ ನಾವೆಲ್ಲ ಪೇಂಟ್ ಏಷ್ಯನ್ ಅಂತ ಮಾಡ್ಕೊಂಡಿರೋರು ನಾವು. ಆ ಏಷ್ಯನ್ ಪೇಂಟಿಂಗ್ ನಮ್ಗೆ ಗೊತ್ತಿದೆ. ನಾವು ಇಪ್ಪತ್ತು ವರ್ಷದಿಂದ ನಾನು ಪೇಂಟ್ ಮಾಡ್ತಿದ್ದೆ ಅಂದ್ರೆ ಏಷ್ಯನ್ ಕಂಪ್ನಿ ಎಷ್ಟಿದೆ ರೇಟ್ ಅಂತ ನನಗೆ ಗೊತ್ತಿದೆ. ಆ ಏಷ್ಯನ್ ಕಂಪ್ನಿಗೆ ನಾನು ಕಂಪೇರ್ ಮಾಡಿದ್ರೆ ನಾನು ಸುಲೇಮಾನಿಗೆ ಯಾವತ್ತೂ ನಾನು ಇಷ್ಟು ಕಮ್ಮಿ ಮಾಡ್ಕೊಂತ ಕೂಡ ಕೇಳೇ ಇಲ್ಲ. ನಾನು ಸುಮ್ಮನೆ ಅವ್ನು ಹೇಳ್ದಷ್ಟು ದುಡ್ಡು ಕೊಟ್ಟು ಹೋಗ್ತಿದ್ವಿ. ಹಾಗಾಗಿ ಇವತ್ತು ಇವತ್ತು ಕೂಡ ಇದು ಒಂದು ಬಹಳ ಒಳ್ಳೆಯ ದಿನ. ಇವತ್ತು ಇವತ್ತು ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಜನ್ಮದಿನ. ಹಾಗಾಗಿ ಇವತ್ತು ಈ ಒಂದು ನಮ್ಮ ಬಳ್ಳಾರಿ ಜಿಲ್ಲೆಯಲ್ಲಿ ಇದು ಎರಡನೇ ಸ್ಥಾನ ಅಂತ ಹೇಳಿದ್ರೆ ಅಣ್ಣವ್ರು ಹೇಳಿದಾಗೆ ನಮ್ಗೆಲ್ಲರಿಗೂ ಹೆಮ್ಮೆಯ ಸ್ಥಾನನೇ. ನಾವೆಲ್ಲ ಹಣೆಪಟ್ಟೆ ಹಿಂದುಳಿದ ವರ್ಗದವರು, ಹಿಂದೆ ಹಿಂದೆ ಹಿಂದಿರ್ತಕ್ಕಂಥ ನಮ್ಮ ತಾಲೂಕು ಅಂತ ನಾವು ಹಣೆಪಟ್ಟಿ ಕಟ್ಕೊಂಡಿರೋದು. ಇವತ್ತು ನಮ್ಮ ನಮ್ಗೆ ಹೆಮ್ಮೆ ಅನಿಸ್ತಾ ಇದೆ. ನಮ್ಮ ಊರಲ್ಲಿ ಕೂಡ ಒಂದು ಒಂದು ಉನ್ನತ ಸ್ಥಾನದಂಥ ಜಿಲ್ಲಾ ಮಟ್ಟದಲ್ಲಿ ಇರ್ತಕ್ಕಂಥ ಪೇಂಟ್ ಅಂಗಡಿ ನಮ್ಮ ಊರಲ್ಲಿ ಇದೆ ಅಂತ ಹೇಳಿದ್ರು ನಾವು ಕೂಡ ನಾಲ್ಕು ಮಂದಿಗೆ ರೆಫರ್ ಮಾಡಂಗಿರ್ತದೆ. ಹಾಗಾಗಿ ನಾನು ಹೇಳೋದು ಒಂದೇ ಇಷ್ಟೇ, ಹಳ್ಳಿ ಜನರಿಗೆ ಬಂದ್ರೆ ಒಂದು ರೇಟ್ ಮಾಡಿ ಕರೆಕ್ಟ್ ಆದ ನ್ಯಾಯಯುತದ ರೇಟ್ ಕೊಟ್ಟರೆ ಅವ್ರಿಗೂ ಕೂಡ ಅನುಕೂಲ ಆಗತ್ತೆ. ಒಳ್ಳೆ ಪೇಂಟ್ ಕೊಡಬೇಕಂತ ನನ್ನ ಈ ಕಂಪನಿಗೆ ನನ್ನ ವೈಯಕ್ತಿಕವಾಗಿ ಈ ಒಂದು ವಿಚಾರವನ್ನು ಸಂದೇಶವನ್ನು ಕೇಳಕ್ಕೆ ಇಷ್ಟಪಡ್ತೀನಿ.
ಎಲ್ಲ ಕ್ಲೈಮೇಟಿಗೆ ಅಂದರೆ ಚಳಿಗಾಲ ಇರಲಿ, ಮಳೆ ಮಳೆದಿರಲಿ, ಆಮೇಲೆ ಬೇಸಿಗೆಗಾಲ ಇರಲಿ, ಎಲ್ಲ ಒಂದು ಕ್ಲೈಮೇಟಿಗೆ ಹೊಂದ್ಕೊಂಡು ಹೋಗೋ ಪೇಂಟ್. ಏನು ಬಣ್ಣ ಚೇಂಜ್ ಆಗೋದಿರಲಿ, ಕ್ವಾಲಿಟಿ ಚೇಂಜ್ ಆಗೋದಿರಲಿ, ಏನೂ ಇರೋಂಗಿಲ್ಲ. ಅದೇ ರೀತಿ ಈ ಒಂದು ಸಂದರ್ಭದಲ್ಲಿ ನಾನು ಒಂದು ಶುಭ ಕೋರುತ್ತಾ, ಸುಲೇಮಾನ್ ಅವರು ಕರ್ನಾಟಕಕ್ಕೆ ಒಂದು ಈ ಶಾಪ್ ಬೆಳೀಲಿ, ನಂಬರ್ ಒನ್ ಆಗಲಿ ಅಂತ ಶುಭ ಹಾರೈಸ್ತಾ ಧನ್ಯವಾದ.
ಮೊದಲನೇದಾಗಿ ನಮ್ಮ ಸುಲೇಮಾನ್ ಅವರಿಗೆ ನಮ್ಮ ಕೂಡ್ಲಿಗಿಯಲ್ಲಿ ಇಂಥ ಶಾಪ್ ಓಪನ್ ಮಾಡಿದ್ದಕ್ಕೆ ಅವರಿಗೆ ಧನ್ಯವಾದಗಳು ತಿಳಿಸುತ್ತಾ, ಹಾಗೂ ಆ, ನಾನು ಜನರಲ್ ಆಗಿ ರಿಕ್ವೆಸ್ಟ್ ಮಾಡ್ಕೊತ ಇರೋದು ಏನಂದರೆ, ಸುಲೇಮಾನ್ ಹತ್ರ ಯಾರೇ ಕಸ್ಟಮರ್ಸ್ ಹಳ್ಳಿಯಿಂದ ಬಂದರೆ ಅವ್ರಿಗೆ ಆ್ಯಕ್ಚುಲಿ ಪ್ರಾಡಕ್ಟ್ ಬಗ್ಗೆ ಅವ್ರಿಗೆ ತಿಳಿಸ್ಬೇಕು. ತಿಳಿಸಿ ಯಾವ ಯಾವ ಪೊಸಿಷನಲ್ಲಿ ಯಾವ್ದು ಮಾಡ್ಬೇಕನ್ನೋದು ತಿಳಿಸ್ಕೊಡ್ತಾ ಒಳ್ಳೆ ಸರ್ವಿಸ್ ಕೊಟ್ ಕೊಡ್ತಾರೆ ಅವರು.
ಸಮಯಗಳಲ್ಲಿ
ಹಾಂ, ಸರ್ವಿಸ್ ಕೊಡಲಿ ಅಂತೇಳಿ ಹಾಗೂ ಈ ಕಂಪ್ನಿಯವ್ರಿಗೂ ಸಹ ಧನ್ಯವಾದಗಳನ್ನು ಹೇಳ್ತೇನೆ. ಯಾಕಂದರೆ ನಮ್ಮ ನಿಪ್ಪಾನ್ ಕಂಪ್ನಿ ಸುಲೇಮಾನ್ಗೆ ಇಷ್ಟು ಸಹಕಾರ ಕೊಟ್ಟಿದ್ದಕ್ಕೆ ಅವರಿಗೆ ಧನ್ಯವಾದಗಳನ್ನು ತಿಳಿಸುತ್ತಾ, ಹಾಗೂ ನಮ್ಮ ಆ, ಎಲ್ಲರಿಗೂ, ಕೂಡ್ಲಿಗಿ ಜನತೆಗೆ ಎಲ್ಲರಿಗೂ ವಂದನೆಗಳು ಹೇಳಿ ನಾನು ಎರಡು ಮಾತು.
ಅಧ್ಯಕ್ಷರಿಗೆ
ಎಲ್ಲರೂ ಸಮಯದಿಂದ ಬಂದು ಕುಂತಿದ್ರು. ಇನ್ನೊಂದು ಎಲ್ಲರಿಗೆ ಕ್ಷಮೆ ಸ್ವಲ್ಪ ಲೇಟ್ ಆಗಿ ಲೇಟ್ ಆಗಿ ಸ್ವಲ್ಪ ಮಾಡಿದ್ದೆ, ಸಾರಿ. ಕೂಡ್ಲಿಗೆಯಲ್ಲಿ ಬಂದು ನಾನು ಐದು ವರ್ಷ ಆಯಿತು. ಆ್ಯಕ್ಚುಲಿ ನಾನು ಪ್ರಾಪರ್ ಬಂದ್ಬಿಟ್ಟು ಕೊಪ್ಪಳ ತಾಲೂಕು, ಕೊಪ್ಪಳ ಜಿಲ್ಲೆ ಇಟ್ನಾಳ್ ಅಂತ. ಇಲ್ಲಿ ಕೂಡ್ಲಿಗೆಲ್ಲಿ ಬಂದ್ಬಿಟ್ಟು ಫಸ್ಟ್ ಮೊಟ್ಟ ಮೊದಲ ಮೀಟ್ ಆಗಿದ್ದು ನಮ್ಮ ಶುಕುರ್ ಸರಿಗೆ ನಾನು ಮೀಟ್ ಆಗಿದ್ದು. ಇಲ್ಲಿ ಬಂದು ಸಣ್ಣ ಅಂಗಡಿ ಇಟ್ಕೊಂಡು ಓಪನ್ ಮಾಡಿದ್ದೆ. ಇವಾಗ ಐದು ವರ್ಷ ಆಯಿತು. ನಾನು ಈಗ ಆ್ಯಕ್ಚುಲಿ ಬಳ್ಳಾರಿಯಲ್ಲಿ ಸೆಕೆಂಡ್ ಪ್ಲೇಸಲ್ಲಿ ಇದ್ದೀನಿ. ಎಲ್ಲರೂ ಇಂಜಿನಿಯರ್ಸಿಂದ, ಪೇಂಟರ್ಸಿಂದ, ಮೊಟ್ಟ ಮೊದಲು ನಮ್ಮ ಪೇಂಟರ್ಸು, ನಮ್ಮ ಇಂಜಿನಿಯರ್ಸು, ಆಮೇಲೆ ಕಸ್ಟಮರ್ಸು ಎಲ್ಲರ ಧನ್ಯವಾದಗಳು. ಇಲ್ಲಿಗೆ ನನ್ನ ಮಾತು ಮುಗಿಸ್ತೇನೆ.
ತೆಗೆದು ಬಿಡ, ತೆಗೆದು.
ಸರ್ ಬನ್ನಿ.
Congratulation sir, all the best.
Suleman ಒಂದು ಸ್ವಲ್ಪ ಕುಂತ್ಬಿಟ್ರಣ ನೀವೇ ನಿಮ್ಮ ಕೈಲಿಂದ.
ನಿಮ್ಮ ಸಾರನ್ ಕರಿ.
ಬರ್ರಿ ಸರ್, ನೀವು ಸಂತೋಷ ಸರ್, ನೀರು ಹಾಕಿ ಮೇಲೆ.
ಕರಿಲ್ಲ.
ತಿನ್ಸು ಕ್ಯಾಮ್ರಾ ಬರ.
ಸಿಕ್ಕೇ ಇಲ್ಲ ನನಗೆ. ಏಯ್.
ಬೈ ಕೇಕ್.